21 ಅಕ್ಟೋಬರ್ 1983 ಪಂಜಾಬ್ನ ಮಂಡಿ ಗೋಬಿಂದ್‌ಗಢದ ಹಳಿಗಳಲ್ಲಿ ನೂರಾರು ಕನಸುಗಳಿಂದ ತುಂಬಿದ್ದ ರೈಲು ಕೆಲವೇ ಸೆಕೆಂಡುಗಳಲ್ಲಿ ಶವಗಳ ರಾಶಿಯಾಗಿ ಮಾರ್ಪಟ್ಟಿತು. ಪ್ರತ್ಯೇಕತಾವಾದಿಗಳು ರೈಲಿನ ಹಳಿ ತಪ್ಪಿಸಿ ಸ್ಫೋಟಗೊಳಿಸಿದರು. 12 ಬೋಗಿಗಳು ಉರುಳಿದವು. 17 ಮಂದಿ ಸ್ಥಳದಲ್ಲೇ ಮೃತರಾದರೆ 150ಕ್ಕೂ ಹೆಚ್ಚು ಜನರು ಗಾಯಗೊಂಡರು ಮತ್ತು ಲೆಕ್ಕವಿಲ್ಲದಷ್ಟು ಅಮಾಯಕ ಹಿಂದೂ ಕಾರ್ಮಿಕರ ಜೀವನ ಶಾಶ್ವತವಾಗಿ ಕೊನೆಗೊಂಡಿತು. ಇದು ಒಂದು ಪ್ರತ್ಯೇಕ ಘಟನೆಯಾಗಿರಲಿಲ್ಲ. 1983ರಲ್ಲಿ ಇಂತಹ 150ಕ್ಕೂ ಹೆಚ್ಚು ದಾಳಿಗಳು ನಡೆದವು ಮತ್ತು ಇಡೀ ದಶಕದಲ್ಲಿ ಪಂಜಾಬ್‌ನಾದ್ಯಂತ 35,000 ಹಿಂದೂಗಳು ಕೊಲ್ಲಲ್ಪಟ್ಟರು. ಹೇಗೆ? ಈ ಬಗ್ಗೆ ಸಂಪೂರ್ಣ ಕಥೆ ತಿಳಿಯಲು ಈ ವಿಡಿಯೋ ನೋಡಿ. 1980ರ ದಶಕವು ಪ್ರತ್ಯೇಕತಾವಾದಿಗಳು ಇಡೀ ಪಂಜಾಬನ್ನು ಬೆಂಕಿಯಲ್ಲಿ ಸುಡುವಂತೆ ಮಾಡಿದ ಸಮಯವಾಗಿತ್ತು. 1983ರ ಅಕ್ಟೋಬರ್ 21 ರೈಲಿನಲ್ಲಿ ಕುಳಿತಿದ್ದ ಜನರ ಜೀವನವು ಸಾಮಾನ್ಯ ದಿನಗಳಂತೆ ಸಾಗುತ್ತಿತ್ತು. ಕೆಲವರು ರೈಲಿನಲ್ಲಿ ಮಲಗಿದ್ದರು, ಕೆಲವರು ತಮ್ಮ ಕುಟುಂಬದವರೊಂದಿಗೆ ಹರಟೆ ಹೊಡೆಯುತ್ತಿದ್ದರು, ಕೆಲವರು ಬ್ರೆಡ್ ತಿನ್ನುತ್ತಿದ್ದರು, ಕೆಲವರು ಕಿಟಕಿಯ ಹೊರಗಿನ ದೃಶ್ಯಾವಳಿಗಳನ್ನು ನೋಡುತ್ತಿದ್ದರು. ಅವರಲ್ಲಿ ಕೆಲವರು ಕೆಲಸ ಹುಡುಕುತ್ತಾ ಹೋಗುತ್ತಿದ್ದರು, ಕೆಲವರು ಸಂಬಂಧಿಕರನ್ನು ಭೇಟಿಯಾಗಲು ಹೋಗುತ್ತಿದ್ದರು. ಆದರೆ ಆ ದಿನ ತಮ್ಮ ಕೊನೆಯ ದಿನ ಅಂತ ಅವರ್ಯಾರಿಗೂ ತಿಳಿದಿರಲಿಲ್ಲ. ಮಂಡಿ ಗೋಬಿಂದ್‌ಗಢದಲ್ಲಿ ಪ್ರತ್ಯೇಕತಾವಾದಿಗಳು ರೈಲಿನ ಹಳಿ ತಪ್ಪಿಸಿದರು. ನಂತರ ಸ್ಫೋಟ ಸಂಭವಿಸಿತು. 12 ಬೋಗಿಗಳು ಹಳಿ ತಪ್ಪಿದರೆ ಇನ್ನುಳಿದ 6 ಬೋಗಿಗಳು ಸ್ಫೋಟದಲ್ಲಿ ನಾಶವಾದವು. 17 ಪ್ರಯಾಣಿಕರು ಸ್ಥಳದಲ್ಲೇ ಸಾವನ್ನಪ್ಪಿದರು ಮತ್ತು 156ಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡರು. ಅವರಲ್ಲಿ 50 ಜನರ ಸ್ಥಿತಿ ಗಂಭೀರವಾಗಿತ್ತು ಮತ್ತು ನಂತರ ಅವರೂ ಕೂಡ ಸಾವನ್ನಪ್ಪಿದರು. ಹೆಚ್ಚಿನ ಪ್ರಯಾಣಿಕರು ಬಿಹಾರದ ಬಡ ಹಿಂದೂ ಕೃಷಿ ಕಾರ್ಮಿಕರು. ಅನಧಿಕೃತ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತದೆ. ಪಂಜಾಬ್‌ನಲ್ಲಿ ಈ ರಕ್ತಪಾತದ ಸರಣಿ ಅಲ್ಲಿಗೇ ನಿಲ್ಲಲಿಲ್ಲ. ಈ ಅವಧಿಯಲ್ಲಿ ಪ್ರತಿದಿನ ಕೆಲವು ಹಿಂದೂಗಳು ಅಥವಾ ದೇವಾಲಯಗಳು ಪ್ರತ್ಯೇಕತಾವಾದಿಗಳ ದ್ವೇಷಕ್ಕೆ ಬಲಿಯಾಗುತ್ತಿದ್ದವು. 1983ರ ವರ್ಷವೊಂದರಲ್ಲೇ ಪಂಜಾಬ್‌ನಲ್ಲಿ 150ಕ್ಕೂ ಹೆಚ್ಚು ದಾಳಿಗಳು ನಡೆದವು. ಒಟ್ಟು ಭಯೋತ್ಪಾದನಾ ಪ್ರಕರಣಗಳ ಸಂಖ್ಯೆಯನ್ನು ನೋಡಿದರೆ ಈ ಅವಧಿಯಲ್ಲಿ 35,000ಕ್ಕೂ ಹೆಚ್ಚು ಹಿಂದೂಗಳು ಕೊಲ್ಲಲ್ಪಟ್ಟರು ಎಂದು ಪಂಜಾಬ್‌ನ ಮಾಜಿ ಮುಖ್ಯಮಂತ್ರಿ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಸ್ವತಃ ಸಂಸತ್ತಿನಲ್ಲಿ ದೃಢಪಡಿಸಿದ್ದರು. ಪಂಜಾಬ್‌ನಲ್ಲಿ ಮರೆಯಲಸಾಧ್ಯವಾದ ಸಮಯವಿದು. ಈ ಸಮಯದಲ್ಲಿ ಅದೆಷ್ಟು ಮುಗ್ಧ ಜೀವಗಳು ಬಲಿಯಾಗಿವೆಯೋ ತಿಳಿದಿಲ್ಲ. ಇಂದು ಅದರ ಬಗ್ಗೆ ಯಾರೂ ಮಾತನಾಡೋದಿಲ್ಲ, ಯಾರನ್ನೂ ಯಾರೂ ನೆನಪಿಸಿಕೊಳ್ಳೋದಿಲ್ಲ ಮತ್ತು ಈ ನರಮೇಧವನ್ನು ನಡೆಸಿದವರಿಗೆ ಎಂದಿಗೂ ಶಿಕ್ಷೆಯಾಗದಿರುವುದು ನಾಚಿಕೆಗೇಡಿನ ಸಂಗತಿ.